ಬಿಜೆಪಿ ಮುಖಂಡನಿಂದ ಸಾರ್ವಜನಿಕ ರಸ್ತೆ ಒತ್ತುವರಿ ಮಾಡಲಾಗಿರುವಂಥದ್ದು. ಅಂದ್ರೆ ಸಾರ್ವಜನಿಕ ರಸ್ತೆ ಉಳುಮೆ ಮಾಡಿ ಒತ್ತುವರಿ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಖಾಸಗಿ ಶಾಲೆಗೆ ಕಳೆದ ಎರಡು ದಿನಗಳಿಂದಲೂ ಕೂಡ ರಜೆ ಘೋಷಣೆಯನ್ನ ಮಾಡಲಾಗಿದೆ. ಮಕ್ಕಳು ಶಾಲೆಗೆ ಬರಲಾಗದ ಹಿನ್ನೆಲೆಯಲ್ಲಿ ರಜೆ ಘೋಷಣೆಯನ್ನ ಮಾಡಲಾಗಿರುವಂಥದ್ದು. ಸುಮಾರು ಇನ್ನೂರಕ್ಕೂ ಅಧಿಕ ಮಕ್ಕಳ ಭವಿಷ್ಯ ಇದೀಗ ಅತಂತ್ರವಾಗಿದೆ. ಹೈಕೋರ್ಟ್ ಆದೇಶವನ್ನ ಉಲ್ಲಂಘಿಸಿ ಈ ರೀತಿಯಾಗಿ ರಸ್ತೆ ಉಳುಮೆಯನ್ನ ಮಾಡಲಾಗಿರುವಂಥದ್ದು. ಅಂದ್ರೆ ಸಾರ್ವಜನಿಕ ರಸ್ತೆಯನ್ನ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡಿ ದೌರ್ಜನ್ಯವನ್ನ ಎಸಗಲಾಗಿದೆ. ಬನ್ನೇರುಘಟ್ಟ ಸಮೀಪದ ಬೇಗಿಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಬೇಗಿಹಳ್ಳಿಯಲ್ಲಿ ಬಿಜೆಪಿ ಮುಖಂಡ ಚೌಡಪ್ಪ ಎಂಬುವವರಿಂದ ಈ ರೀತಿಯಾಗಿ ಗೂಂಡಾಗಿರಿಯನ್ನ ತೋರಿರುವಂಥದ್ದು. ಗ್ರಾಮ ನಕಾಶೆ ಮತ್ತು ದಿಶಾಂಕ್ನಲ್ಲಿ ರಸ್ತೆ ಇದ್ದು ಏಕಾಏಕಿ ಟ್ರ್ಯಾಕ್ಟರ್ ಮೂಲಕ ಉಳುಮೆಯನ್ನ ಮಾಡಿ ಕಿರುಕುಳವನ್ನ ನೀಡಲಾಗ್ತಾ ಇದೆ.
ಮಳೆಗಾಲದಲ್ಲಂತೂ ಇಲ್ಲಿ ಬಸ್ಸೇ ಹೋಗೋದಿಲ್ಲ, ಬಸ್ಸು ಊದ್ಕೊಂಡ್ಬಿಡ್ತವೆ. ಇದು ನಾವೇನೋ ಸ್ವಲ್ಪ ಸರಿ ಮಾಡಿ ಬಳಸ್ತಾ ಇದ್ವಿ, ಗುಂಡಿಗಳೆಲ್ಲ ಮುಚ್ಚೋದಕ್ಕೆ ಟ್ರೈ ಮಾಡ್ತಿದ್ವಿ. ಈಗ ಎರಡು ವರ್ಷದಿಂದ ಇವ್ರು ಗುಂಡಿ ಮುಚ್ಚೋದಕ್ಕೆ ಬಿಡ್ತಿರ್ಲಿಲ್ಲ. ಸರಿ, ಅದಕ್ಕೋಸ್ಕರ ನಾವು ಭಾನುವಾರ ಬೆಳಿಗ್ಗೆ ಒಂದಷ್ಟು ಜಲ್ಲಿ ತಂದು ಎಲ್ಲೆಲ್ಲಿ ಗುಂಡಿಗಳಾಗಿದೆಯೋ ಅದನ್ನೆಲ್ಲ ಮುಚ್ಕೊಂಡು ಹೋಗೋಣ ಅಂತ ಗುಂಡಿ ಮುಚ್ಚೋದಕ್ಕೆ ಬಂದ್ವಿ. ಆವಾಗ ಇವರು ಚೌಡಪ್ಪ ಮತ್ತೆ ಅವ್ರ ಅಣ್ಣ ತಮ್ಮದಿರು ನಾರಾಯಣಪ್ಪ ಮತ್ತೆ ಇನ್ನೊಬ್ಬ ಅವ್ರ ಅಣ್ಣ, ಮೂರು ಜನ ಬಂದು ನಿಲ್ಸಿಸ್ಬಿಟ್ರು, ಬಿಡೋ ಗುಂಡಿ ಮುಚ್ಚೋದಕ್ಕೆ ಬಿಡೋಲ್ಲ ಅಂತ. ಸರಿ, ಆ ಕಡೆಯಿಂದ ಸರಿ ಇದು ನಮ್ಮ ಜಮೀನು ಅಂದ್ರು, ಅದಕ್ಕೆ ಆ ಕಡೆಯಿಂದ ಗುಂಡಿ ಮುಚ್ಕೊಂಬರೋಣ ಅಂತ ಮುಚ್ಚಿದ್ವಿ. ಸರಿ, ಅದು ನಾವು ಅದೆಲ್ಲ ಮುಚ್ಚಿಸ್ಕೊಂಡ್ ಬರೋದ್ರೊಳಗಡೆ ಇವರು ಟ್ರ್ಯಾಕ್ಟರ್ನ ಕರೆದು ಇಲ್ಲಿಂದ ಅಲ್ಲಿವರೆಗೂ ಈ ರೋಡೇ ನಮಗ್ ಸೇರಿದೆ ಅಂತ ಉಳುಮೆ ಮಾಡಿಸ್ಬಿಟ್ರು.
ರಸ್ತೆ ಐತೆ, ಯಾರನ್ನ ಈ ಕಡೆ ಸತ್ತೋರ್ನು ಇದೇ ರಸ್ತೆಲಿ ಎತ್ಕೊ ಬರ್ತಾರೆ. ನಾವು ಹೊಲಗಳ ಹತ್ರ ಬಂದು ಏನಾನ ಕೆಲಸ ಮಾಡ್ಬೇಕಂದ್ರೂ ಇದೇ ರಸ್ತೆನೆ, ಇದೇ ರಸ್ತೆನೆ.
ಈ ಕಡೆ ಸ್ಮಶಾನ ಇದೆಯಾ?
ಮಶಾಣ ಇದೆ, ಈ ಕಡೆ ಮಶಾಣನೂ ಇದೆ, ಹರಪನಹಳ್ಳಿ ಗಂಟ ರೋಡು ಇದೆ. ಇದು ಆ ಕಾಲದ ನೂರು ವರ್ಷದಿಂದ ಇರೋ ರೋಡು. ನಾನು ಬಂದು ನಲ್ವತ್ತ ನಲ್ವತ್ತೈದು ವರ್ಷ ಆಯ್ತು. ನಲ್ವತ್ತೈದು ವರ್ಷದಿಂದನೂ ಇಲ್ಲಿ ರೋಡ್ ಅದೆ, ಇಲ್ಲಿ ರೋಡ್ ಅದೆ. ಇವ್ರಿಗೂ ಜಮೀನ್ ಇದೆ, ಇಲ್ಲ ಅಂತ.
ನೀನ್ ಯಾವನ? ನೀನ್ ಯಾವನ ನೀನ್ ಯಾವನ ಅಂತ ಹೇಳು, ನಮ್ ಜಮೀನ್ ಇದು.
ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮೂರ್ತಿ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮೂರ್ತಿ, ಏನು ಬಿಜೆಪಿ ಮುಖಂಡನಿಂದ ಸಾರ್ವಜನಿಕ ರಸ್ತೆ ಒತ್ತುವರಿ ಮಾಡಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಂದ್ರೆ ಶಾಲೆಗೆ ಮಕ್ಕಳು ಹೋಗೋದಕ್ಕೆ ಕೂಡ ಆಗ್ತಾ ಇಲ್ಲ. ಸುಮಾರು ಇನ್ನೂರಕ್ಕೂ ಅಧಿಕ ಮಕ್ಕಳ ಭವಿಷ್ಯ ಇದೀಗ ಅತಂತ್ರವಾಗ್ತಾ ಇದೆ. ಅಂದ್ರೆ ಹೈಕೋರ್ಟ್ನ ಆದೇಶ ಇದ್ರೂ ಕೂಡ ಆ ಒಂದು ನಿಯಮವನ್ನ ಉಲ್ಲಂಘಿಸಿ ರಸ್ತೆ ಉಳುಮೆ ಮಾಡ್ತಾ ಇರೋದಾದ್ರೂ ಯಾಕೆ ಅಂತ ಹೇಳಿ.
ಈ ಒಂದು ಬನ್ನೇರುಘಟ್ಟ ವ್ಯಾಪ್ತಿಯ ಒಂದು ಕೊಪ್ಪ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಅತ್ಯಂತ ಪ್ರಭಾವಿ ಮತ್ತು ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ಚೌಡಪ್ಪ ಅವರಿಂದ ಕಳೆದ ಎರಡು ದಿನಗಳಿಂದಲೂ ಕೂಡ ಈ ಒಂದು ಘಟನೆ ನಡೀತಾ ಇರ್ತಕ್ಕಂಥದ್ದು. ಉದ್ದೇಶ ಇಷ್ಟೇ, ಏನು ಉದ್ದೇಶ ಅಂತಂದ್ರೆ ಒಂದು ಈ ಒಂದು ರಸ್ತೆಯನ್ನ ತುಂಬಾ ಬಳಕೆ ಮಾಡ್ತಿರ್ತಕ್ಕಂಥವ್ರು ಒಂದು ಶಾಲೆ ಆಗಿರೋದ್ರಿಂದ ಈ ಒಂದು ಈ ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಶಾಲೆ ಕೂಡ ಇದೆ. ಹಾಗಾಗಿ ಆ ಶಾಲೆಗೆ ಹೋಗುವಂತ ಮಕ್ಕಳೆಲ್ಲವೂ ಕೂಡ ಈ ರಸ್ತೆಯನ್ನು ಬಳಸಬೇಕಾಗುತ್ತೆ. ಹಾಗಾಗಿ ಇದು ಮೂಲತಃ ಸಾರ್ವಜನಿಕ ರಸ್ತೆ ಅಂತಾನೆ ಹೇಳಿ ಕೂಡ ಎಲ್ಲ ಕೂಡ ದಾಖಲೆಗಳಲ್ಲಿ ಇರ್ತಕ್ಕಂಥದ್ದು. ಆದ್ರೂ ಕೂಡ ಸ್ಥಳಕ್ಕೆ ಆ ಎಲ್ಲ ಒಂದು ಆರ್ I V A ಎಲ್ಲಾನು ಬಂದು ಕೂಡ ಪರಿಶೀಲನೆ ಮಾಡಿ ಒಂದು ಕೇಸನ್ನು ಕೂಡ ದಾಖಲು ಮಾಡಲಾಗುತ್ತೆ. ಆದ್ರೂ ಕೂಡ ಹೈಕೋರ್ಟ್ ಅಲ್ಲಿ ಕೇಸ್ ಇದ್ರೂ ಕೂಡ ಒಂದು ದುರುದ್ದೇಶದಿಂದ ಚೌಡಪ್ಪ ಅವರು ಅತ್ಯಂತ ಪ್ರಭಾವಿ ಮತ್ತು ಬಿಜೆಪಿ ಮುಖಂಡ ಆಗಿರೋದ್ರಿಂದ ಮತ್ತೆ ಸ್ಥಳೀಯ ಶಾಸಕರ ಆ ಬಲ ಬೆಂಬಲ ಇರೋದ್ರಿಂದ ಇವರು ಈ ರೀತಿ ಆಡ್ತಿದ್ದಾರೆ ಅಂತ ಹೇಳಿ ಕೂಡ ಆರೋಪ ಇರ್ತಕ್ಕಂಥದ್ದು. ಆದ್ರೆ ಕಳೆದ ಎರಡು ದಿನಗಳಿಂದಲೂ ಕೂಡ ರಸ್ತೆಯನ್ನ ಕ್ಲೋಸ್ ಮಾಡಿರೋದ್ರಿಂದಾಗಿ ಶಾಲೆ ಶಾಲೆಗೆ ಮಕ್ಕಳು ಹೋಗುವಂತ ಪರಿಸ್ಥಿತಿ ಉಂಟಾಗಿಲ್ಲ. ಶಾಲೆಗೂ ಕೂಡ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ಕಂಪ್ಲೇಂಟ್ ಮಾಡಿದ್ರು ಕೂಡ ಸ್ಥಳೀಯ ಅಧಿಕಾರಿಗಳು ಯಾರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ, ಕೈ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಕೂಡ ಒಂದು ಆರೋಪ ಕೇಳಿ ಬರ್ತಾ ಇರ್ತಕ್ಕಂಥದ್ದು. Divya.
Okay, thank you Murthy ನಿಮ್ಮೆಲ್ಲ ಮಾಹಿತಿಗಾಗಿ.
ಗೌರ್ಮೆಂಟ್ ರೋಡ್ ಕರ್ಕೊಂಬ ಸರ್ವೆ ಮಾಡಿ ತೋರ್ಸಯ್ಯ, ತೋರ್ಸ ನೀನ ತೋರ್ಸ. ಯಾವನ ಕರ್ಕೊಂಬ, ಯಾವನ ಒಬ್ಬ ತೋರ್ಸನ್ನ ಇಲ್ಲಿ. ಇದೆಲ್ಲ ನಾನು ಓದ್ಬಿಟ್ಟಿದೀನಿ, ನನ್ನ ಹತ್ರ ಐತೆ, ಇಲ್ಲಿ ನನ್ನ ಹತ್ರ ಐತೆ. ಬರ್ಲಿ ಅವರು, ಇಲ್ಲ ಬರ್ಲಿ ಅವರು, ಯಾರ ಗೌರ್ಮೆಂಟ್ ಅವ್ರು ಬಂದು ತೋರ್ಸ್ಲಿ. ಎಲ್ಲ ದೊಡ್ಡ ಮನುಷ್ಯ.